ಎರಡರ ಮಗ್ಗಿ ಹೇಳು. ಹಾ, ಮಕ್ಕಳೇ, ಇವತ್ತು ನಮ್ಮ ಶಾಲೆಯಲ್ಲಿ ಚುಚ್ಚುಮದ್ದು ಕೊಡುವ ಕಾರ್ಯಕ್ರಮ ಉಂಟು, ಗೊತ್ತಾಯ್ತಾ ಎಲ್ಲರಿಗೆ?
ಚುಚ್ಚುಮದ್ದು ಚುಚ್ಚುಮದ್ದಂದ್ರೆ ಎಂತದು?
ಹಾ, ಚುಚ್ಚುಮದ್ದಂದ್ರೆ ಇಂಜೆಕ್ಷನ್. ಇಂಜೆಕ್ಷನ್ ಅಂದ್ರೆ ನಿಂಗೆ ಆ ಡಾಕ್ಟರ್ ಆಸ್ಪತ್ರೆಯಲ್ಲಿ ಕೊಡ್ತಾರಲ್ಲ ದೊಡ್ಡ ದೊಡ್ಡದು, ಅದು ಅಲ್ಲವ, ಇದು ಶಾಲೆಯಲ್ಲಿ ಬೇರೆ ಸ್ಪೆಷಲ್ ನಿಮ್ಗೋಸ್ಕರ. ಇಷ್ಟೇ ಸಣ್ಣ ಸೂಜಿ, ಏನಾಗುದಿಲ್ಲ.
ಅದು ನೋವಾಗ್ತದಾ?
ಇಲ್ಲವಾ, ನೋಡು, ಇರುವೆ ಕಚ್ಚಿದ್ರೆ ಹೇಗೆ ನಿಂಗೆ ನೋವಾಗ್ತದ? ಇಲ್ಲ ಅಲ್ಲ, ಒಂದು ಸಣ್ಣ ಇರುವೆ ಕಚ್ಚಿದ್ರೆ ಹಾಗೆ ನಿಂಗೆ ಯಾವಾಗ್ಲವ ನಮ್ಮ ಗೋವಿಂದ ಹಿಂಗೆ ಚೂಟ್ತಾನಲ್ಲ, ಆಗ ನಿಂಗೆ ನೋವಾಗ್ತದ?
ಇಲ್ಲ ಇಲ್ಲ.
ಇಲ್ಲ ಅಲ್ಲ, ಹಾಗೆ ಅಷ್ಟೇ, ಮತ್ತೆ ಎಂತ ಇಲ್ಲ. ಮತ್ತೆ ನೋವು ಉಂಟಲ್ಲ, ಅದು ಯಾರಿಗೆ ಗೊತ್ತುಂಟ? ಈ ಬೆಪ್ಪು ತಕ್ಕಡಿ ಮಕ್ಕಳೆಲ್ಲ ಇರ್ತಾರೆ, ಅವರಿಗೆ ಮಾತ್ರ ನೋವಾಗುದು. ನಿಮ್ಮ ಹಾಗೆ ಇಷ್ಟು ಹುಷಾರಿರುವ ಮಕ್ಕಳಿಗೆಲ್ಲ ನೋವೇ ಆಗುದಿಲ್ಲ. ಇಂಜೆಕ್ಷನ್ ಕೊಟ್ಟ ಮೇಲೆ ನೀವೆಲ್ಲ ಸೂಪರ್ ಮ್ಯಾನ್ ಆಗ್ತೀರಿ. ಸೂಪರ್ ಮ್ಯಾನ್ ಗೊತ್ತುಂಟ ನಿಮ್ಗೆ?
ಹೌದು.
ಗೊತ್ತುಂಟ? ಸೂಪರ್ ಮ್ಯಾನ್ ಹಾಗೆ ಆಗ್ತೀರಿ.
ಮತ್ತೆ ನಾವು ಆರ್ಬೋದಾ?
ಹಾರಿ ಹೀಗೆ ಹೀಗೆ ಹಾರ್ಬಹುದು ಮತ್ತೆ, ಆಯ್ತಾ?
ಹೌದಾ?
ಹಾ, ಎಷ್ಟು ಪವರ್ ಬರ್ತದೆ ಗೊತ್ತುಂಟ ನಿಮ್ಗೆ?
ಹೌದು. ಹಾಗೆ ನಂಗೆ ಹಾಗಾದ್ರೆ ನಂಗೆ ಬೇಕು ಟೀಚರ್.
ಅಲ್ಲ? ಹಾ, ಎಲ್ಲರೂ ಸಾಲ ಇಲ್ಲಿ ನೋಡುವ ಮಕ್ಕಳೇ, ಅಂಗಿ ಎಲ್ಲ ಸ್ವಲ್ಪ ಮೇಲೆ ಮಾಡಿ ಆಯ್ತಾ?
ಹೌದು.
ಹಾ, ಅಂಗಿ ಸ್ವಲ್ಪ ಮೇಲೆ ಮಾಡಿ, ಏನಾಗುದಿಲ್ಲ.
ಆಯ್ತು.
ಹಾ, ನೋಡು, ಅವರಿಗೆ ಸ್ವಲ್ಪ ಹತ್ತಿ ಕೊಡಿ ಎಲ್ಲರಿಗೆ. ಎಂತ ಇಲ್ಲ, ಅದು ಇಂಜೆಕ್ಷನ್ ಕೊಟ್ಟಿದ್ದು ಆದ್ಮೇಲೆ ಹತ್ತಿಯನ್ನು ಹೀಗೆ ಇಡ್ಲಿಕ್ಕೆ ಆಯ್ತಾ? ಡಾಕ್ಟ್ರೆ ತಯಾರುಂಟಲ್ಲ, ನಮ್ಮ ಮಕ್ಕಳು ಒಬ್ಬೊಬ್ರೆ ಬರ್ತಾರೆ. ಹಾ ಹಾ, ಬನ್ನಿ ಮಕ್ಕಳು ಬನ್ನಿ. ಹಾ, ಗಣೇಶ ಬಾ. ಗಣೇಶ, ಏನಾಗುದಿಲ್ಲ ಗಣೇಶ. ಹಾ, ನಿನ್ನ ಹೆಸರೇ ಗಣೇಶ, ದೇವರ ಹೆಸರಿಟ್ಟುಕೊಂಡು ನೀನು ನೋಡು, ಹೆದರ್ಲಿಕ್ಕೆಲ್ಲ ಇಲ್ಲ. ಹಾ ಹಾ ಹಾ, ಏನಾಗುದಿಲ್ಲ ಏನಾಗುದಿಲ್ಲ. ಹಾ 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 ಹಾ, ಕೊಡಿ ಕೊಡಿ. ಆ ಆಯ್ತು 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 ಆಯ್ತಲ್ಲ, ಆಯ್ತು, ಇನ್ನು ಕೂಗುದು ಬೇಡ, ಆಯ್ತಲ್ಲ. ಹಾ, ನೋಡಿ ನಗಡ್ತಾ ಹೋಗ್ಬೇಕು ಆಯ್ತಾ? ಚಾಕ್ಲೇಟ್ ಕೊಡಿ, ಚಾಕ್ಲೇಟ್ ಕೊಡಿ. ಹಾ ಹಾ, ಓಕೆ. ಹಾ, ಹೇಮಂತ ಬಾ, ಹೇಮಂತ. ಇವ ನಿಲ್ಲು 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 ಮಾರಾಯ, ನಿಲ್ಲು. ಡಾಕ್ಟ್ರೇ, ಇವ ಒಂಚೂರು ಗಡಿಬಿಡಿ ಆಯ್ತಾ? ಹಾ, ಇವನದ್ದು ಒಂಚೂರು ಜಾಸ್ತಿ. ಹಾ, ಈ ನೋಡು, ನಿಲ್ಲು ನಿಲ್ಲು, ಎಂತ ಗೊತ್ತುಂಟಾ? ನಿಲ್ಲು ಮಾರಾಯ, ನಾನು ಹೇಳುದು ಕೇಳು, ಏನಾಗೋದಿಲ್ಲ. ಮಕ್ಕಳು ಸುಮ್ಮನೆ ಕುತ್ಕೊಳ್ಬೇಕು. ಎಂತ ಗೊತ್ತುಂಟಾ, ನೀನು ಜಾಸ್ತಿ ಬೊಬ್ಬೆ ಹಾಕಿದ್ರೆ ಎರಡು ಇಂಜೆಕ್ಷನ್ ಕೊಡ್ತಾರೆ ಡಾಕ್ಟ್ರು. ನೀನು ಸುಮ್ಮನೆ ಕುತ್ಕೊಂಡ್ರೆ ಒಂದೇ ಇಂಜೆಕ್ಷನ್. ಯಾವ ಎಷ್ಟು ಬೇಕು ನಿಂಗೆ? ಒಂದಲ್ಲ ಡಾಕ್ಟ್ರೆ, ಒಂದು ಸಾಕು. ಅವನು ಜಾಸ್ತಿ ಬೊಬ್ಬೆ ಹಾಕೋದಿಲ್ಲ, ಒಂದೇ ಕೊಡಿ, ಒಂದೇ ಕೊಡಿ ಆಯ್ತಾ? ನೋಡು, ಕೈ ಕೈ ಗಟ್ಟಿ ಬಿಡಿಸ್ಬೇಕು, ಕೈ ಗಟ್ಟಿ ಹಿಡಿಬೇಕು, ಬಿಡಿಸ್ಲಿಕ್ಕಿಲ್ಲ ಕೈ. ಹಾ ಆಯ್ತಾ? ಕಣ್ಣು ಮುಚ್ಚು, ಕಣ್ಣು ಮುಚ್ಚು, ಮಗ್ಗಿ ಹೇಳು, ಮಗ್ಗಿ ಹೇಳು, ಏನಾಗುದಿಲ್ಲ, ಮಗ್ಗಿ ಹೇಳು, ಎರಡರ ಮಗ್ಗಿ ಹೇಳು. ಹಾ ಹಾ, ಏನ್ ಮೂರ್ ಮೂರ್ಲಿ ಎಷ್ಟು? ಮೂರ್ ಮೂರ್ಲಿ ಎಷ್ಟ? ಎಂಟ? ಮೂರ್ ಮೂರ್ಲಿ ಎಷ್ಟು? ಮೂರ್ ಮೂರ್ಲಿ. ಹಾ ಹಾ, ಕೊಡು ಕೊಡು, ಕುಡಿ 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 ಕುಡಿ. ಆ ಆಯ್ತಲ್ಲ, ಆಯ್ತು, ಅಷ್ಟೇ ಅಷ್ಟೇ, ಏನಾಗುದಿಲ್ಲ. ಹತ್ತಿಡು ಹತ್ತಿಡು ಹತ್ತಿಡು. ಹಾ ಆಯ್ತು ಆಯ್ತು, ಹಾ ಆಯ್ತು. ಹಾ ಬಾ ಮಿಥುನ ಬಾ. ಹಾ, ಎಂತ ಇಲ್ಲ, ಡಾಕ್ಟರ್ ಒಂದು ಕೊಡ್ತಾರೆ ಅಲ್ಲಿಗೆ. ಹಾ ಆ ಆಯ್ತು ಆಯ್ತು, ಅಷ್ಟೇ ಅಷ್ಟೇ, ಆಯ್ತು ಆಯ್ತಾಯ್ತು, ಏನಿಲ್ಲ. ನೋವಾಯ್ತಾ ನಿಂಗೆ? ನೋವಾಯ್ತಾ? ಇಲ್ಲ ಅಲ್ಲ, ಇಲ್ಲ ಅಲ್ಲ, ಇಲ್ಲ ಹೇಳು, ಅವ್ರ ಮಕ್ಕಳೆಲ್ಲ ಇದ್ದಾರಲ್ಲ. ಇಲ್ಲ, ಹಾ ಇಲ್ಲ ಅಲ್ಲ, ಇಲ್ಲ. ನೋಡಿ ಮಕ್ಕಳೇ, ಅವನಿಗೆ ನೋವೇ ಆಗ್ಲಿಲ್ಲ ಒಂದು ಚೂರು ಸಹ. ನೋಡಿ ಎಷ್ಟು ನಗಾಡ್ತಾ ಇದ್ದಾನೆ. ಚಾಕ್ಲೇಟ್ ಕೊಡಿ ಅವನಿಗೆ, ಚಾಕ್ಲೇಟ್ ಕೊಡಿ ಒಂದು. ಹಾ ಈಗ ಸಿಹಿ ಆಗ್ತದೆ ನೋಡು ಬಾಯ್ ಅಲ್ವಾ? ಹಾ, ಇಂಜೆಕ್ಷನ್ ತಕೊಂಡವರಿಗೆ ಮಾತ್ರ ಚಾಕ್ಲೇಟ್. ಹಾ, ಕಣ್ಣು ಮುಚ್ಚು, ಕಣ್ಣು ಮುಚ್ಚು ಆಯ್ತಾ?
ನಂಗೆ ನೋವು ನೋವಾಗ್ತದೆ.
ಹಾ, ಕಣ್ಣು ಮುಚ್ಚು.
ಅಪ್ಪ
ಡಾಕ್ಟರ್ ನೋಡ್ಬೇಡ ನೀನ್, ಡಾಕ್ಟರ್ ನೋಡ್ಬೇಡ, ಕಣ್ಣು ಮುಚ್ಚು, ಕಣ್ಣು ಮುಚ್ಚು. ಹಾ, ಈಗ ಡಾಕ್ಟರ್ ಕಾಣ್ತಾರಾ?
ಅಪ್ಪ ಶಿವ, ಇಲ್ಲ ಇಲ್ಲ ಇಲ್ಲ.
ಇಲ್ಲ. ನಾನ್ ಕಾಣ್ತೇನಾ? ಇಲ್ಲ. ಹಾ, ಕಣ್ಣು ಮುಚ್ಚಿ. ಆಯ್ತು ಆಯ್ತು, ಏನಿಲ್ಲ ಏನಿಲ್ಲ, ಆಯ್ತು ಆಯ್ತು ಆಯ್ತು, ಹೋಗು. ಇನ್ನು ಯಾರು ಆ ಮಕ್ಕಳು ಬನ್ನಿ. ಎಲ್ಲಿ ಹಿಂದೆ ಹಿಂದೆ ಓಡುದು ಮಕ್ಕಳು? ಏನಾಗುದಿಲ್ಲ.
ಟೀಚರ್, ಹತ್ತಿ ತೆಗಿಬಹುದಾ?
ಹತ್ತಿ ಸ್ವಲ್ಪ ಹೊತ್ತಾದ್ಮೇಲೆ ತೆಗೀರಿ, ಅದು ಏನಿಲ್ಲ, ಸುಮ್ಮನೆ ಕೊಟ್ಟದ್ದು ನಿಮ್ಗೆ ಅದು ಹತ್ತಿ. ಅವ ನೀನು ಹತ್ತಿ ಎಲ್ಲಿ ಇಡುದಾ? ಅದು ಕೈಗೆ ಅಲ್ಲ ನಿಂಗೆ ಇಡ್ಲಿಕ್ಕೆ ಕೊಟ್ಟದ್ದು, ಅವ ಮೂಗಿನೊಳಗೆ ಹಾಕ್ತಾ ಇದ್ದಾನೆ. ಎಂತ ಭಾಷೆ ಇಲ್ಲವೋ ಮಾರಾಯ ಇವರಿಗೆ, ಒಂದಕ್ಕೆರಡು ಮಾಡುದು ಮಕ್ಕಳು. ತೆಗಿಯ ಹತ್ತಿ ತೆಗಿಯ, ಅದು ಕೈಗೆ ಅಲ್ಲ ನಾನು ಇಲ್ಲಿ ಇಡ್ಲಿಕ್ಕೆ ಕೊಟ್ಟದ್ದು. ಮತ್ತೆ ಡಾಕ್ಟರ್ ಎಂತ ಗೊತ್ತುಂಟಾ, ನಮ್ಮ ಮಕ್ಕಳು ಹಾಗೆಲ್ಲ ಸಣ್ಣ ನೋವಿಗೆಲ್ಲ ಹೆದರುವವರೇ ಅಲ್ಲ, ಭಾರಿ ಒಳ್ಳೆ ಮಕ್ಕಳು. ನಮ್ಮ ಗುಡ್ಡೆಯಲ್ಲೆಲ್ಲ ಓಡಿ ಎಲ್ಲ ಅಭ್ಯಾಸ ಇರುವ ಮಕ್ಕಳು. ಅವರು ಅಳುದ ಸುಮ್ಮನೆ ಒಂದು ನಾಟಕ ಮಾಡುದಷ್ಟೇ. ಅವರಿಗೆ ನೋವು ನೋವಾಗಿದೆ ಮಕ್ಕಳೇ ನಿಮ್ಗೆ? ನೋವಾಗಿ ಇಲ್ಲ ಅಲ್ಲ? ಇಲ್ಲ ನೋಡಿ, ಸುಮ್ಮನೆ ಕೂಗುದು, ನೋವೇ ಇಲ್ಲ ಅಂತ ಇಲ್ಲ ಅವರಿಗೆ. ಆ ಎಲ್ಲರದ್ದು ಆಯ್ತಲ್ಲ ಮಕ್ಕಳೇ?
ಟೀಚರ್, ಸತೀಶ ಬರ್ಲಿಲ್ಲ.
ಸತೀಶ ಬರ್ಲಿಲ್ಲ. ಸತೀಶ ಬರದಿದ್ರೆ ಅವನಿಗೆ ನಾಳೆ ಉಂಟು. ಡಾಕ್ಟರ್ ನೀವು ನಾಳೆ ಬರ್ತೀರಲ್ಲ. ಕೆಲವು ಮಕ್ಕಳು ಬರದವರಿದ್ದಾರೆ. ಅವ ಯಾಕೆಂತೆ ರಜೆ ಹಾಕಿದ್ದು?
ಆ ಇಂಜೆಕ್ಷನ್ಗೆ ಬರ್ಲಿಲ್ಲ ಟೀಚರ್.
ಹೌದಾ? ಅಲ್ಲ ಮಕ್ಕಳೇ, ಇಂಜೆಕ್ಷನ್ ಉಂಟಂತೆಲ್ಲ ರಜೆ ಹಾಕುದು ಸರಿಯಾ? ಸರ್ಕಾರ ಯಾಕೆ ಲಸಿಕೆ ಕಾರ್ಯಕ್ರಮ ಎಲ್ಲ ಹಮ್ಮಿಕೊಳ್ಳುದು? ನಮ್ಮ ಒಳ್ಳೆದಕ್ಕಲ್ಲ. ನಾವು ಆರೋಗ್ಯವಾಗಿ ಇರ್ಬೇಕು ಅಂತ ಸರ್ಕಾರ ಈ ಲಸಿಕಾ ಕಾರ್ಯಕ್ರಮ ಎಲ್ಲ ಹಮ್ಮಿಕೊಂಡಿದ್ದು. ನಾವೇ ಅದಕ್ಕೆ ನಮ್ಮದು ಸಹಕಾರ ಕೊಡದಿದ್ರೆ ಮತ್ತೆ ಯಾರಿಗೆ ಲಸಿಕೆ ಕೊಡುದು ಮಕ್ಕಳೇ? ಮುಂದೆ ರೋಗ ಎಲ್ಲ ಬರಬಾರ್ದು, ಹಾ, ನೀವು ಆರೋಗ್ಯವಂತರಾಗ್ಬೇಕು ಅಂತ ಇಂತಹ ಲಸಿಕಾ ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಂಡುದು ಅಲ್ವಾ? ಹಾ, ಇನ್ನು ಹೀಗೆಲ್ಲ ಶಾಲೆ ತಪ್ಪಿಸಬಾರ್ದು. ಅಲ್ಲ, ನೀವು ತಪ್ಪಿಸ್ಲಿಲ್ಲ, ನೀವು ಒಳ್ಳೆ ಮಕ್ಕಳು. ಸುರೇಶನಿಗೆ ಹೇಳ್ಬೇಕು ಆಯ್ತಾ? ಬರದವರಿಗೆ ಆ, ಆ, ಸತೀಶ ಅಲ್ಲ, ಸತೀಶನಿಗೆ ನಾಳೆ ಹೇಳ್ಬೇಕು ಆಯ್ತಾ? ಆಯ್ತು ಡಾಕ್ಟರ್.